ಸ್ವಾಗತ ನಮ್ಮ ಚಾನೆಲ್ಗೆ ಎಲ್ಲರಿಗೂ. ಇವತ್ತು ಸೂರ್ಯದೇವನಿಗೆ ನೀರಿನಲ್ಲಿ ಏನನ್ನು ಹಾಕಿ ಅರ್ಪಿಸಿದರೆ ಎಲ್ಲ ಥರದ ಸಮಸ್ಯೆಗಳನ್ನು ಹೋಗ್ತವೆ ಅಂತ ನೋಡೋಣ. ಸೂರ್ಯದೇವನಿಗೆ ನಾವು ಬೆಳಗ್ಗೆ ನೀರನ್ನು ಅರ್ಪಿಸುವುದು ಹೇಗೆ, ಇದರಿಂದ ನೆಮ್ಮದಿಯನ್ನು ಹೇಗೆ ಕಂಡುಕೊಳ್ಬೇಕು ಅಂತ ನೋಡೋಣ. ನಾವು ಸಾಕ್ಷಾತ್ತಾಗಿ ನೋಡುವಂಥ ದೇವರು ಎಂದರೆ ಸೂರ್ಯ ಮತ್ತು ಚಂದ್ರ ದೇವರು. ಈ ದೇವರಿಗೆ ನಾವು ಒಂದು ತಂಬಿಗೆ ಶುದ್ಧ ನೀರು ತಗೊಳ್ಬೇಕು, ತಾಮ್ರ ಅಥವಾ ಹಿತ್ತಾಳೆ, ಇಲ್ಲ ಅಂದರೆ ಸ್ಟೀಲ್ ತೊಗೊಂಡ್ರು ನಡೆಯುತ್ತೆ. ತಾಮ್ರದಲ್ಲಿ ಶ್ರೇಷ್ಠವಾಗಿರುತ್ತೆ. ತಾಮ್ರದ ನೀರಿನಲ್ಲಿ ಕುಂಕುಮ ಮತ್ತು ಅರಿಶಿಣ ಕಲಸಿರುವಂಥ ಅಕ್ಕಿ ಮತ್ತು ಅಪ್ಪುಟ್ಟಾಗಿರಬೇಕು, ಅಖಂಡವಾಗಿರಬೇಕು, ಮುರಿದಿದ್ದು ಅಕ್ಕಿಗಳಿರಬಾರ್ದು. ಮತ್ತು ಒಂದು ಕೆಂಪದ ಹೂವನ್ನು ದಿನಾಲು ಸೂರ್ಯದೇವನಿಗೆ ನೀರನ್ನು ಸೂರ್ಯ ಬರುವ ಸಮಯಕ್ಕೆ ಅರ್ಪಿಸಬೇಕು. ಇದೇ ಥರ ದಿನಾಲು ನೀರು ಬಿಡ್ತಾ ಬಂದರೆ ಜೀವನದಲ್ಲಿ ತುಂಬ ಯಶಸ್ಸು, ಆರೋಗ್ಯ ಸಮಸ್ಯೆ ಏನೇ ಇರಲಿ, ನಿಮ್ಮ ಸಮಸ್ಯೆಗಳು ಎಲ್ಲ ದೂರ ಆಗುತ್ತವೆ. ಒಮ್ಮೆ ಮಾಡಿ ನೋಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದ.